Welcome back to Ayush and Akanksha YouTube channel. ನಾನು ಮೂರು ನಾಲ್ಕು ದಿನದಿಂದ ವಿಡಿಯೋವನ್ನು ಹಾಕಲಿಲ್ಲ, ಯಾಕಂದರೆ ಗಿಡದ ತುಂಬ ಹೂವಾಗಿದೆ, ಅದನ್ನು ತೆಗೆದು ಕಟ್ಟಲು ತುಂಬ ಸಮಯ ಬೇಕಾಗ್ತದೆ. ಹಾಗಾಗಿ ವಿಡಿಯೋವನ್ನು ಮಾಡಿ ಇಟ್ಟಿದ್ದೇನೆ, ಅದನ್ನು ಎಡಿಟ್ ಮಾಡಲು ನನಗೆ ಸಮಯ ಸಿಕ್ಕಿರಲಿಲ್ಲ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ತೋಟ. ಈ ವಿಡಿಯೋವನ್ನು ನಾನು ಬೆಳಗ್ಗೆ ಗಿಡಗಳಿಗೆ ನೀರನ್ನು ಹಾಕಿದ ನಂತರ ಮಾಡಿದ್ದೇನೆ. ಅಂದರೆ ಇಬ್ಬನಿ ಅಥವಾ ಹನಿಯನ್ನು ತೆಗೆದು ನಂತರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಗಿಡದಲ್ಲಿ ನೋಡಿ ಚೆನ್ನಾಗಿ ಹೂವಾಗಿದೆ. ಗಿಡದಲ್ಲಿ ತುಂಬ ಹೂವಾದಾಗ ನಮಗೆ ಬೇರೆ ಕೆಲಸ ಮಾಡಲು ಅಷ್ಟೊಂದು ಸಮಯ ಸಿಗುವುದಿಲ್ಲ. ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಇದೇ ಕೆಲಸ ಆಗ್ತದೆ ಅಂತ ಹೇಳಬಹುದು. ಬೆಳಗ್ಗೆ ಹೂವನ್ನು ತೆಗೆಯುವಂತಹ ಕೆಲಸ, ನಂತರ ಅದನ್ನು ಕಟ್ಟುವಂತಹ ಕೆಲಸ. ತುಂಬ ಹೂವಾದಾಗ ಹನ್ನೆರಡು ಹನ್ನೆರಡೂವರೆಯ ತನಕ ಹೂವನ್ನು ಕಟ್ತಾ ಇರ್ತೇನೆ. ಹಾಗಾಗಿ ನನಗೆ ಬೆಳಗ್ಗೆ ಫುಲ್ ಈ ಮಲ್ಲಿಗೆಯ ಕೆಲಸ ಆಗ್ತದೆ. ಅಂದರೆ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಮನೆ ಕೆಲಸನೂ ಕೂಡ ಮಾಡ್ಕೊಳ್ತೇನೆ, ಹಾಗೆಯೇ ಈ ಮಲ್ಲಿಗೆ ಕಟ್ಟುವ ಕೆಲಸವನ್ನು ಕೂಡ ಮಾಡ್ತೇನೆ. ನನ್ನ ಎಲ್ಲ ಗಿಡದಲ್ಲೂ ಕೂಡ ಈಗ ಹೂವಾಗಿಲ್ಲ, ಕೆಲವೊಂದು ಗಿಡದಲ್ಲಿ ಮಾತ್ರ ಹೂವು ಆಗ್ತಾ ಇದೆ. ಹಾಗೆ ಇನ್ನು ಕೆಲವೊಂದು ಗಿಡದಲ್ಲಿ ಚಿಗುರು ಬಂದಿದೆ, ಇನ್ನು ಸ್ವಲ್ಪ ದಿನದಲ್ಲಿ ಹೂವು ಆಗ್ತದೆ. ಇವತ್ತು ನನಗೆ ಎಷ್ಟು ಮಲ್ಲಿಗೆ ಸಿಕ್ಕಿದೆ ಅಂದರೆ ಒಂದು ಅಟ್ಟೆಗೆ ಸ್ವಲ್ಪ ಕಡಿಮೆ ಮಲ್ಲಿಗೆ ಸಿಕ್ಕಿದೆ. ಇವತ್ತು ಒಂದು ಸಾಧಾರಣ ರೇಟ್ ಇದೆ ಅಂತ ಹೇಳ್ಬಹುದು. ಅಂದರೆ ಏಳ್ನೂರ ಮೂವತ್ತು. ನಾವು ಏಪ್ರಿಲ್ ಮೇಗೆ ಕಂಪೇರ್ ಮಾಡಿದರೆ ಅದು ತುಂಬಾ ಹೆಚ್ಚು ಅಂತ ಹೇಳಬಹುದು. ಆದರೆ ಕೆಲವೊಮ್ಮೆ ಎರಡು ಸಾವಿರ ಒಂದು ಸಾವಿರ ಈ ರೇಂಜಲ್ಲಿ ಇರುವಾಗ ಏಳ್ನೂರ ಮೂವತ್ತು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತದೆ. ಮಲ್ಲಿಗೆಯ ದರ ಒಂದು ಐನೂರರ ಮೇಲೆ ಇದ್ದರೆ ಸ್ವಲ್ಪ ಪರವಾಗಿಲ್ಲ, ಅದಕ್ಕಿಂತ ಕಡಿಮೆ ಬಂದರೆ ತುಂಬ ಬೇಸರ ಆಗ್ತದೆ. ಯಾಕಂದರೆ ಬೆಳಗ್ಗೆ ಬೇಗನೆ ಎದ್ದು ಹೂವನ್ನು ತೆಗೆದು ನಂತರ ಕಟ್ಟಿ ಅಷ್ಟೊಂದು ಕೆಲಸ ಮಾಡಿದಾಗ ನಮಗೆ ಸ್ವಲ್ಪವೇ ಹಣ ಸಿಕ್ಕಿದಾಗ ತುಂಬ ಬೇಸರ ಆಗೋದು ಸಹಜ ಅಂತ ಹೇಳ್ಬಹುದು. ನನ್ನ ರೀತಿ ಹವ್ಯಾಸಕ್ಕಾಗಿ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ರೆ ಪರವಾಗಿಲ್ಲ, ಜೀವನಕ್ಕಾಗಿ ಈ ಮಲ್ಲಿಗೆ ಕೃಷಿಯನ್ನು ಮಾಡುತ್ತಿರುವಾಗ ಮುನ್ನೂರು ನಾನ್ನೂರು ಅಂದರೆ ತುಂಬ ಕಡಿಮೆ ಅಂತ ಅನಿಸ್ತದೆ. ಹಾಗೆಯೇ ಕೆಲವೊಮ್ಮೆ ನೂರು ಇನ್ನೂರು ಅಂತ ಹೇಳಿದಾಗ ಅವರಿಗೆ ತುಂಬ ಬೇಸರ ಆಗ್ತದೆ. ಅದರಿಂದ ಅವರು ಜೀವನ ನಡೆಸುವುದು ತುಂಬಾ ಕಷ್ಟ ಆಗ್ತದೆ ಅಂತ ಹೇಳಬಹುದು. ಹಾಗೆಯೇ ಎರಡು ಸಾವಿರ ಆದಾಗ ಅವರಿಗೆ ತುಂಬ ಖುಷಿ ಆಗಬಹುದು. ಈ ರೀತಿಯಾಗಿ ಮೇಲೆ ಕೆಳಗೆ ಹೋದಾಗ ಅದನ್ನು ಅವರು ಬ್ಯಾಲೆನ್ಸ್ ಮಾಡಿಕೊಳ್ಬೇಕಾಗ್ತದೆ. ಇವತ್ತು ಎರಡು ಸಾವಿರ ನಮಗೆ ಈ ಮಲ್ಲಿಗೆ ಕೃಷಿಯಿಂದ ಬಂದಿದೆ ಅಂತ ಇದ್ದರೆ ಇನ್ನು ಸ್ವಲ್ಪ ದಿನದಲ್ಲಿ ನಮಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೂಡ ಬರಬಹುದು. ಈ ರೀತಿಯಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ನಮಗೆ ಎರಡು ಸಾವಿರ ರೂಪಾಯಿ ಸಿಕ್ಕಿದಾಗ ನಾವು ಅದನ್ನು ಸಂಪೂರ್ಣವಾಗಿ ಖರ್ಚು ಮಾಡಬಾರ್ದು, ಸ್ವಲ್ಪ ನಾವು ಅದನ್ನು ಉಳಿಸ್ಕೊಳ್ಬೇಕಾಗ್ತದೆ. ಯಾಕಂದರೆ ಮುಂದೆ ನೂರು ರೂಪಾಯಿ ಸಿಗುವಂತಹ ಟೈಮು ಕೂಡ ಬರ್ತದೆ, ಆಗ ಅಲ್ಲಿ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ. ನೋಡಿ, ಇದು ಇವತ್ತಿನ ನನ್ನ ಮಲ್ಲಿಗೆ ತೋಟ. ಗಿಡದಲ್ಲಿ ತುಂಬ ಹೂವು ಆಗ್ತಾ ಇದೆ. ನನ್ನಿಂದ ಎಷ್ಟು ಕಟ್ಟಲು ಸಾಧ್ಯವೋ ಅಷ್ಟೇ ಹೂವು ಆಗ್ತಾ ಇದೆ, ತುಂಬ ಏನು ಹೂವು ಆಗ್ತಾ ಇಲ್ಲ. ನನಗೆ ಅದರಲ್ಲಿ ತುಂಬಾ ಖುಷಿ ಇದೆ.
ಯಾಕಂದರೆ ನನ್ನಿಂದ ಒಂದು ಅಟ್ಟೆ ಮಾತ್ರ ಕಟ್ಟಲು ಸಾಧ್ಯ ಆಗ್ತದೆ, ಅದಕ್ಕಿಂತ ಜಾಸ್ತಿ ಆದರೆ ನನಗೆ ಕಟ್ಟಲು ಕಷ್ಟ ಆಗ್ತದೆ. ಅಂದರೆ ಮನೆ ಕೆಲಸದ ಜೊತೆಗೆ ಇದನ್ನು ನಿಭಾಯಿಸುವುದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನನಗೆ ಎಷ್ಟು ಸಾಧ್ಯವೋ ಅಷ್ಟೇ ದೇವರು ನನಗೆ ಹೂವನ್ನು ನೀಡಿದ್ದಾನೆ ಅಂತ ನಾನು ಅಂದ್ಕೊಳ್ತಾ ಇರ್ತೇನೆ. ಕೆಲವರ ಮನೆಯಲ್ಲಿರುವ ಐವತ್ತು ಗಿಡದಲ್ಲಿ ಎರಡು ಅಟ್ಟೆ ಹೂವು ಆಗ್ತದೆ ಅಂತ ಹೇಳ್ತಾರೆ. ಆದರೆ ನನಗೆ ಇಷ್ಟೇ ಹೂವು ಸಿಕ್ಕಿದ್ದು ನನಗೆ ಒಳ್ಳೆಯದಾಯಿತು ಅಂತ ಅಂದ್ಕೊಳ್ತಾ ಇರ್ತೇನೆ. ಯಾಕಂದರೆ ಅಷ್ಟೊಂದು ಹೂವು ನನಗೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಹಾಗೆ ನನ್ನ ಕೆಲವೊಂದು ಗಿಡದಲ್ಲಿ ಹೂವು ಆಗ್ತಾ ಇಲ್ಲ, ಇನ್ನು ಸ್ವಲ್ಪ ದಿನದಲ್ಲಿ ಹೂವು ಆಗ್ತದೆ. ಇದೆಲ್ಲವೂ ಕೂಡ ದೇವರು ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾ ಇರ್ತೇನೆ. ನನ್ನ ಎಲ್ಲ ಗಿಡದಲ್ಲಿ ಒಟ್ಟಿಗೆ ಹೂವು ಆದರೆ ಎರಡು ಅಟ್ಟೆಯ ತನಕ ಹೂವು ಆಗ್ತದೆ. ಆದರೆ ಕೆಲವೊಂದು ಗಿಡದಲ್ಲಿ ಈಗ ಹೂವು ಆಗ್ತಾ ಇಲ್ಲ. ನೋಡಿ, ಈ ಗಿಡದಲ್ಲೆಲ್ಲ ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತಾ ಇದೆ. ನೋಡಿ, ಈ ಗಿಡದಲ್ಲೂ ಕೂಡ ಹೂವು ಇದೆ. ಹಾಗೆ ಈ ಗಿಡ ನೋಡಿ, ಅಷ್ಟೊಂದು ಹೂವು ಇಲ್ಲ, ತುಂಬ ಚಿಗುರುಗಳು ಬರ್ತಾ ಇದೆ ನೋಡಿ. ಇಲ್ಲೆಲ್ಲ ಚಿಗುರುಗಳು ಈಗ ಬರ್ತಾ ಇದೆ ಅಷ್ಟೇ. ಹಾಗೆ ಈ ಗಿಡದಲ್ಲೂ ಕೂಡ ಹೂವು ಇಲ್ಲ ನೋಡಿ, ಚಿಗುರು ಬರ್ತಾ ಇದೆ. ಇದೆಲ್ಲವೂ ಕೂಡ ಮುಂದಿನ ವಾರದಲ್ಲಿ ಹೂವಾಗುವಂತಹ ಗಿಡ. ಈ ಗಿಡ ನೋಡಿ, ನರ್ಸರಿಯಿಂದ ತಂದಂತಹ ಗಿಡ ಎಲ್ಲ ನಾನೇ ರೆಡಿ ಮಾಡಿ ನಟ್ಟಂತಹ ಗಿಡ. ಎಷ್ಟು ಚೆನ್ನಾಗಿ ಹೂವಾಗ್ತಾ ಇದೆ ನೋಡಿ. ನಾವು ನರ್ಸರಿಯಿಂದ ತಂದು ನಟ್ಟು ಅದರಲ್ಲಿ ಹೂವಾದಾಗ ಆಗುವಂತಹ ಖುಷಿಗಿಂತ ನಾವೇ ರೆಡಿ ಮಾಡಿದ ಗಿಡದಲ್ಲಿ ಹೂವಾದಾಗ ಆಗುವ ಖುಷಿಯೇ ಬೇರೆ ಅಂತ ಹೇಳಬಹುದು. ನೋಡಿ, ಈ ಗಿಡದಲ್ಲೂ ಕೂಡ ಹೂವಿಲ್ಲ, ಇದರಲ್ಲೂ ಕೂಡ ಚಿಗುರು ಬರ್ತಾ ಇದೆ. ಈ ರೀತಿಯಾಗಿ ಸ್ವಲ್ಪ ಗಿಡದಲ್ಲಿ ಹೂವು ಆಗ್ತಾ ಇದೆ, ಸ್ವಲ್ಪ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ. ಹೀಗೆ ಮ್ಯಾನೇಜ್ ಮಾಡಿದರೆ ನನಗೆ ಪರವಾಗಿಲ್ಲ. ಒಂದೇ ಸಲ ಎಲ್ಲ ಗಿಡದಲ್ಲಿ ಹೂವಾದರೆ ನನಗೆ ಅದನ್ನು ಕಟ್ಟುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬಹುದು. ಮನೆಯಲ್ಲಿ ಹೂವು ತೆಗೆಯಲು ಕಟ್ಟಲು ಇಬ್ಬರು ಇದ್ದರೆ ಪರವಾಗಿಲ್ಲ, ಒಬ್ಬರಿಂದನೇ ಇಷ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಹುದು. ನನ್ನ ಅತ್ತೆ ಸ್ವಲ್ಪ ಹೂವನ್ನು ತೆಗೆದುಕೊಡ್ತಾ ಇದ್ದಾರೆ, ಹಾಗಾಗಿ ನನಗೆ ಈಗ ಸ್ವಲ್ಪ ಸುಲಭ ಅಂತ ಹೇಳಬಹುದು. ಆದರೆ ಹೂವನ್ನು ಕಟ್ಟುವುದು ನಾನು ಒಬ್ಬಳೇ, ಹಾಗಾಗಿ ಒಂದು ಚೆಂಡು ಹೂವನ್ನು ಕಟ್ಟಲು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆಯ ತನಕ ನನಗೆ ಬೇಕಾಗ್ತದೆ. ಇದೇ ರೀತಿ ನಾಲ್ಕು ಚೆಂಡು ಅಂತ ಹೇಳುವಾಗ ನಾಲ್ಕು ಗಂಟೆ ಆದರೂ ನನಗೆ ಬೇಕು. ಹಾಗಾಗಿ ನನಗೆ ಅದಕ್ಕಿಂತ ಹೆಚ್ಚು ಹೂವು ಕಟ್ಟಲು ತುಂಬಾ ಕಷ್ಟ ಆಗ್ತಾ ಇದೆ. ಪ್ರಾರಂಭದಲ್ಲಿ ನಾನು ಹೂವನ್ನು ಕಟ್ಟಲು ಅಂದರೆ ಅರ್ಧ ಚೆಂಡು ಹೂವನ್ನು ಕಟ್ಟಲು ಎರಡರಿಂದ ಮೂರು ಗಂಟೆ ತೆಗೆದುಕೊಳ್ತಾ ಇದ್ದೆ. ಹೀಗೆ ಆದರೆ ಮುಂದೆ ಹೇಗೆ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಈಗ ನನಗೆ ಮುಕ್ಕಾಲು ಗಂಟೆಯಲ್ಲಿ ಒಂದು ಚೆಂಡು ಹೂ ಕಟ್ಟಲು ಸಾಧ್ಯ ಆಗಿದೆ. ಇನ್ನು ಮುಂದೆ ಇನ್ನೂ ಬೇಗನೆ ಕಟ್ಟಬಹುದು ಅಂತ ಅಂದ್ಕೊಳ್ತಾ ಇದ್ದೇನೆ. ನಾವು ಡೈಲಿ ಇದನ್ನು ಕಟ್ಟುತ್ತಾ ಕಟ್ಟುತ್ತಾ ಸ್ವಲ್ಪ ಫಾಸ್ಟಾಗಿ ಕಟ್ಟಲು ನಾವು ಕಲಿಯುತ್ತೇವೆ. ಸ್ಟಾರ್ಟಿಂಗಲ್ಲಿ ಈ ಮಲ್ಲಿಗೆ ಹೂವನ್ನು ಕಟ್ತಾ ಇದ್ದರೆ ನಿಮಗೂ ಕೂಡ ಹೀಗೆ ಅನಿಸ್ತಾ ಇರಬಹುದು. ಇದೇ ರೀತಿಯಾದರೆ ಮುಂದೆ ಹೇಗೆ ನಾವು ಈ ಮಲ್ಲಿಗೆ ಕೃಷಿಯನ್ನು ಮುಂದುವರಿಸುವುದು, ಹೂವನ್ನು ಕಟ್ಟಿ ಸೇಲ್ ಮಾಡುವುದು ಅಂತ ಅಂದ್ಕೊಳ್ತಾ ಇರಬಹುದು. ನಿಮ್ಮಿಂದಲೂ ಕೂಡ ಸಾಧ್ಯ ಆಗ್ತದೆ.
ಯಾಕಂದರೆ ನಾನು ಕೂಡ ಅರ್ಧ ಚೆಂಡು ಹೂ ಕಟ್ಟಲು ಎರಡರಿಂದ ಮೂರು ಗಂಟೆಯನ್ನು ತೆಗೆದುಕೊಳ್ತಾ ಇದ್ದೆ. ಈಗ ಸರಿಯಾಗಿ ಕಲಿತಿದ್ದೇನೆ. ಹಾಗೆ ನೀವು ಕೂಡ ಕಲಿಯುತ್ತೀರಾ. ನೀವು ಯಾವುದೇ ಟೆನ್ಷನ್ ಮಾಡಿಕೊಳ್ಳದೆ ಹೂವನ್ನು ಕಟ್ಟಲು ಕಲಿಯುತ್ತಾ ಹೋಗಿ. ನೋಡಿ, ಗಿಡದ ತುಂಬ ಮೊಗ್ಗು ಆದಾಗ ನಮಗೆ ತುಂಬಾ ಖುಷಿ ಆಗ್ತದೆ ಅಲ್ವಾ? ನಿಮಗೂ ಕೂಡ ಇದೇ ರೀತಿಯಾಗಿ ಖುಷಿ ಆಗಬಹುದು. ಆದರೆ ಗಿಡಕ್ಕೆ ಏನಾದರೂ ಸಮಸ್ಯೆ ಬಂದಾಗ ತುಂಬಾ ದುಃಖ ಆಗ್ತದೆ. ಇದು ನಾವು ನಟ್ಟಿರುವ ಗಿಡ, ಅದಕ್ಕೆ ನಾವು ಅದನ್ನು ಮಕ್ಕಳಂತೆ ನೋಡಿಕೊಂಡಿರ್ತೇವೆ. ಹಾಗಾಗಿ ಅದರಲ್ಲಿ ಹೂ ಆದಾಗ ನಾವು ತುಂಬಾ ಖುಷಿ ಪಡ್ತೇವೆ. ಹಾಗೆ ಅದಕ್ಕೆ ಏನಾದರೂ ಆದರೆ, ಅಂದರೆ ಅದಕ್ಕೆ ಏನಾದರೂ ಸಮಸ್ಯೆ ಆದರೆ ನಾವು ತುಂಬಾ ದುಃಖ ಪಡ್ತೇವೆ. ವಿಡಿಯೋವನ್ನು ಮಾಡದೆ ಮೂರು ನಾಲ್ಕು ದಿನ ಆಯಿತು ಅಂತ ಇವತ್ತು ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ನೋಡಿ, ಇದು ಇವತ್ತಿನ ಹೂವು. ಇಲ್ಲಿ ಮೂರು ಚೆಂಡು ಆದಾಗ ತೆಗೆದಂತಹ ಹೂವಿನ ಒಂದು ವಿಡಿಯೋ ಅಂತ ಹೇಳ್ಬೋದು. ನೋಡಿ, ಇಷ್ಟು ಒಂದು ಗೇಣು, ಹಾಗೆ ಸ್ವಲ್ಪ ಜಾಸ್ತಿ ಇಡಬೇಕು ಒಂದು ಚೆಂಡು ಅಂದರೆ. ನಾನು ಇಷ್ಟು ಇಡ್ತೇನೆ ನೋಡಿ, ಇಷ್ಟು ಹೆಚ್ಚಿಗೆ ಇಡ್ತೇನೆ. ಒಂದು ಚೆಂಡು ಹೂವಿನಲ್ಲಿ ಎಂಟುನೂರು ಮೊಗ್ಗುಗಳು ಇರ್ತದೆ ಅಂತ ಹೇಳ್ತಾರೆ. ಆದರೆ ನಂದು ಎಂಟುನೂರಕ್ಕಿಂತ ಜಾಸ್ತಿ ಆಗ್ತದೆ. ಎಂಟುನೂರೈವತ್ತು, ಒಂಬೈನೂರು ಈ ರೀತಿಯಾಗಿ ಮೊಗ್ಗುಗಳು ಒಂದು ಚೆಂಡಲ್ಲಿ ಇರ್ತದೆ. ಇವತ್ತು ನೋಡಿ ಇಷ್ಟು ಹೂವಾಗಿದೆ. ಇದನ್ನು ನಾನು ಬಾಳೆ ಎಲೆಯಲ್ಲಿ ಸುತ್ತಿ ಅವರಿಗೆ ಕೊಡ್ತೇನೆ. ಆಗ ಅದು ಫ್ರೆಶ್ ಆಗಿರ್ತದೆ. ಹಾಗಾಗಿ ಬಾಳೆ ಎಲೆಯಲ್ಲೇ ಸುತ್ತಿ ಕೊಡಬೇಕು ಅಂತ ಹೇಳ್ತಾರೆ. ಇನ್ನು ಮೂರು ನಾಲ್ಕು ದಿನ ಇಷ್ಟೇ ಹೂವು ಆಗಬಹುದು. ನಂತರ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ನನ್ನ ಹಿಂದಿನ ವಿಡಿಯೋದ ಕಮೆಂಟ್ನಲ್ಲಿ ಮಲ್ಲಿಗೆ ಕೃಷಿಯ ಬಗ್ಗೆ ಕೆಲವೊಂದು ಡೌಟ್ಸ್ಗಳನ್ನು ಕೇಳಿದ್ದಾರೆ. ಎರಡು ಮೂರು ದಿನಗಳ ಹಿಂದೆಯೇ ಕ್ವಶನ್ಗಳು ಬಂದಿತ್ತು, ಆದರೆ ನನಗೆ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಆಗಲಿಲ್ಲ. ಕೆಲವೊಂದು ಪ್ರಶ್ನೆಗಳಿಗೆ ವಿಡಿಯೋದಲ್ಲಿ ಆನ್ಸರನ್ನು ಹೇಳಬೇಕಾಗ್ತದೆ, ಹಾಗಾಗಿ ನಾನು ಅದಕ್ಕೆ ಅಲ್ಲಿ ರಿಪ್ಲೈ ಮಾಡಲಿಲ್ಲ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ನೋಡಿ, ಗಿಡಗಳನ್ನು ನೀಟಾಗಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಹೂವು ತುಂಬ ಆಗ್ತಾ ಇದೆ. ಹಾಗಾಗಿ ಅದರ ಕಳೆ ಗಿಡಗಳನ್ನೆಲ್ಲ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಹೂವು ಸ್ವಲ್ಪ ಕಡಿಮೆ ಆದಾಗ ನಾನು ಅದನ್ನು ಕ್ಲೀನ್ ಮಾಡ್ಕೊಳ್ತೇನೆ. ಮತ್ತೆ ಒಂದೇ ವಾರದಲ್ಲಿ ಅಷ್ಟೊಂದು ಕಳೆ ಗಿಡಗಳು ಮತ್ತೆ ಬೆಳೀತಾ ಹೋಗ್ತದೆ. ಮಲ್ಲಿಗೆ ಗಿಡಗಳಿಗೆ ನೀರನ್ನು ಹಾಕುವುದು, ಗೊಬ್ಬರವನ್ನು ಹಾಕುವುದು, ಸ್ಪ್ರೇಗಳನ್ನು ಹಾಕುವುದು ಇದೆಲ್ಲವೂ ಕೂಡ ಸುಲಭ ಅಂತ ಹೇಳಬಹುದು. ಈ ಕಳೆ ಗಿಡಗಳನ್ನು ನಿವಾರಣೆ ಮಾಡುವುದೇ ತುಂಬಾ ಕಷ್ಟದ ಒಂದು ವಿಷಯ. ಅದನ್ನು ಎಷ್ಟು ತೆಗೆದರೂ ಕೂಡ ಆಗಾಗ ಬರ್ತಾ ಇರ್ತದೆ. ನಾವು ಎಷ್ಟೇ ಕ್ಲೀನ್ ಮಾಡಿ ಇಟ್ಟುಕೊಂಡ್ರೂ ಕೂಡ ಅದು ಮತ್ತೆ ಬರ್ತದೆ. ಆಗ ನಮಗೆ ತುಂಬಾ ಬೇಸರ ಆಗ್ತದೆ. ಇದು ಎಷ್ಟು ತೆಗೆದರೂ ಮತ್ತೆ ಬರ್ತಾ ಇರ್ತದೆ, ಯಾಕೆ ತೆಗಿಬೇಕು ಅಂತಲೂ ಕೂಡ ಅನ್ನಿಸ್ತಾ ಇರ್ತದೆ. ಆದರೆ ಏನು ಮಾಡಲಿಕ್ಕಿಲ್ಲ, ಅದನ್ನು ನಾವು ತೆಗೆದು ಕ್ಲೀನ್ ಮಾಡಿ ಇಟ್ಟುಕೊಳ್ಳಲೇಬೇಕಾಗ್ತದೆ. ನಾವು ಕೆಳಗಿನ ನೆಲಕ್ಕೆ ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕಬಹುದು, ವೀಡ್ ಮ್ಯಾಟನ್ನು ಹಾಕಬಹುದು. ಆದರೆ ಪಾಟ್ನ ಒಳಗೆ ಅಥವಾ ಈ ಟಬ್ಗಳ ಒಳಗೆ ನಾವು ಏನೇ ಮಾಡಲಿಕ್ಕೂ ಆಗೋದಿಲ್ಲ. ಅದರಲ್ಲಿ ಕಳೆಗಿಡಗಳು ಬೆಳೆದೇ ಬೆಳೀತದೆ. ಅದನ್ನು ನಾವು ಕ್ಲೀನ್ ಮಾಡಲೇಬೇಕಾಗ್ತದೆ. ಗಿಡಗಳನ್ನು ನಟ್ಟ ಪ್ರಾರಂಭದಲ್ಲಿ ನಾನು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ದೆ, ಕ್ಲೀನಾಗಿ ಇಟ್ಟುಕೊಳ್ತಾ ಇದ್ದೆ. ಆದರೆ ಈಗ ಅದು ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಗಿಡದಲ್ಲಿ ತುಂಬ ಹೂವಾದಾಗ ಅದನ್ನು ತೆಗೆದು ಕಟ್ಟುವಂತಹ ಕೆಲಸವೇ ಜಾಸ್ತಿ ಆಗ್ತದೆ. ಮನೆಯಲ್ಲಿ ಮಲ್ಲಿಗೆ ಕೃಷಿ ಮಾಡಲು ಇಬ್ಬರು ಅಥವಾ ಮೂರು ಜನ ಇದ್ದಲ್ಲಿ ನೀವು ಇದನ್ನು ಮೇಂಟೈನ್ ಮಾಡ್ಬೋದು. ಅಂದರೆ ಇಬ್ಬರು ಮೂರು ಜನ ಸೇರಿ ಮಲ್ಲಿಗೆ ಕೆಲಸವನ್ನು ಮುಗಿಸಿ ಇದನ್ನು ಕ್ಲೀನಿಂಗ್ ಮಾಡಬಹುದು. ಆದರೆ ಒಬ್ಬರಿಂದ ಎಲ್ಲವೂ ಕೂಡ ಮಾಡಲು ಸಾಧ್ಯ ಇಲ್ಲ ಅಂತ ಹೇಳಬಹುದು. ಮಲ್ಲಿಗೆ ಕೃಷಿ ಮಾಡುವ ಎಲ್ಲರಿಗೂ ಕೂಡ ಈ ವಿಷಯಗಳು ಗೊತ್ತೇ ಇರ್ತದೆ.
ಆದರೂ ಕೂಡ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನನ್ನ ಅನುಭವದ ಮಾತುಗಳನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಹೊಸಬರಿಗೆ ಏನಾದರೂ ಹೆಲ್ಪ್ ಆಗಬಹುದು ಅಂತ ಈ ಎಲ್ಲ ವಿಷಯಗಳನ್ನು ಹೇಳ್ತಾ ಇದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.